ಮಾತಾಡ್ರಿ, ಈ ಬೆಲೆ ಕೊಟ್ಕೊಂತ ಹೊಂಟ್ರಂದ್ರೆ ಎಷ್ಟು ಮಾಡವ್ರು? ಬಗಳು ನಾಯಿಗೆಲ್ಲ ಕಲ್ಲು ಹೊಕ್ಕೊಂತ ಕುಂಟ್ರೆ ಬರೀ ಕಲ್ಲು ಒಗಿದ ಒಂದು ಕೆಲಸ ಆಗಿಬಿಡ್ತೈತಿ. ಬಗಳು ನಾಯಿಗೆಲ್ಲ ಕಲ್ಲು ಹೊಕ್ಕೊಂತ ಕುಂತ್ರೆ ಕಲ್ಲು ಒಗಿದನ ಒಂದು ಕೆಲಸ ಆಗಿಬಿಡ್ತದ. ಅಪ್ಪಿತಪ್ಪಿ ನಿಮ್ಗೆ ಯಾರು ಕಲ್ಲು ಒಗ್ಯಾಕತ್ತಾರ ಅಂತಂದ್ರೆ ನಾವೇನ್ ತಿಳ್ಕೊಬೇಕು ಅಂತಂದ್ರೆ ಕಲ್ಲು ಒಗದಾರ ಅಂತ ತಿಳ್ಕೊಂಡು ಸಿಟ್ಟಿ ಬರಂಗಿಲ್ಲ. ಅವ ಕಲ್ಲುಗಳನ್ನ ಅವ ಕಲ್ಲುಗಳನ್ನ ಒಂದ್ ಹತ್ರ ಕೂಡೀಕರಣ ಮಾಡಿ ನಿಂದನೆ ಅನ್ನುವಂಥ ಕಲ್ಲುಗಳನ್ನ ಅವ ಏನಾದ್ರೂ ಒಗದಾನ ಅಂದ್ರೆ ಅವ ಎಲ್ಲ ಕಲ್ಲುಗಳನ್ನ ಕೂಡೀಕರಣ ಮಾಡಿ ಆ ಮನೆಗೆ ಭದ್ರ ಬುನಾದಿಯನ್ನು ಮಾಡಿಕೊಂಡು ಅದ್ರ ಮೇಲೆ ಒಂದು ಮನೆ ಕಟ್ಟಿ ಕಲ್ಲು ಒಗದಂತ ವ್ಯಕ್ತಿನ ಕರ್ಕೊಂಡು ಬಂದು ನಿಮ್ಮ ಮನೆಗೆ ಉದ್ಘಾಟನೆ ಮಾಡಿಸ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೋಬೇಕಾಗ್ತದೆ. ಹತ್ರ ಇರ್ತಕ್ಕಂಥ ಒಂದು ಊರು, ಪುಟ್ಟ ಊರು ನೋಡ್ರಿ, ಆಸಾಮದೊಳಗೆ ಕೇವಲ ಮುನ್ನೂರು ಮನೆಗಳಿರ್ತಕ್ಕಂಥ ಪುಟ್ಟ ಊರಿನೊಳಗೆ ಒಬ್ಬ ಹೆಣ್ಮಗಳಿಗೆ ಊಟದೊಳಗೆ ಊಟ ಓಡ್ಬೇಕಂತ ಭಾಳ ಆಸಕ್ತಿ ಇತ್ತು. ಯಾವಾಗ ಆಸಕ್ತಿಯನ್ನು ಇಟ್ಕೊಂತಾಳ, ಅವ್ರ ಅಪ್ಪಾಜಿಗೆ ಹೇಳಿದ್ಲು, ಅಪ್ಪ ನನಗೊಂದು ಚಲೋ ಬೂಟ್ ತಂದು ಕೊಡಮ್ಮ, ಚಲೋ ಬೂಟ್ ತಂದು ಕೊಡು, ಬ್ರ್ಯಾಂಡೆಡ್ ಕಂಪ್ನಿ ಬೂಟ್ ತಂದು ಕೊಡು, ನಾನು ರನ್ನಿಂಗ್ ಪ್ರಾಕ್ಟೀಸ್ ಮಾಡಬೇಕು. ಅವರಪ್ಪ ಹೇಳಿದ, ಯಾವ ಬೂಟ್ ಬೇಕಮ್ಮ ನಿನಗೆ? ಅಡಿಡಾಸ್ ಕಂಪ್ನಿ ಬೂಟ್ ಬೇಕಪ್ಪ ನನಗೆ ಅಂತ ಹೇಳಿದ್ಲಕ್ಕಿ. ಬ್ರ್ಯಾಂಡೆಡ್ ಶೂ ತಂದು ಕೊಡಕ್ಕೆ ಆಗ್ಲಾರ್ದಂತ ಅವರಪ್ಪ ಸುಮ್ಮನೆ ಸಾದಾ ಹೋಗಿ ಹದಿನೈದು ನೂರು ರೂಪಾಯಿ ಬೂಟ್ ತೊಗೊಂಬಂದು ಕೊಟ್ಟ. ಅಪ್ಪ, ಅವರಪ್ಪ ಹೇಳ್ತಾನ ಅವಂಗ, ಅಮ್ಮ ನನಗೆ ಚಲೋ ಬ್ರ್ಯಾಂಡೆಡ್ ಬೂಟ್ ತಂದು ಕೊಡಕ್ಕೆ ಆಗಂಗಿಲ್ಲಮ್ಮ, ಬಟ್ ಇವ ಹದಿನೈದು ನೂರು ರೂಪಾಯಿ ಬೂಟ್ನಾಗನ ಪ್ರಾಕ್ಟೀಸ್ ಮಾಡಂತ ಹೇಳಿದ್ರೆ ಆ ಹೆಣ್ಮಗಳು ಸಾದಾ ಹದಿನೈದು ನೂರು ರೂಪಾಯಿ ಬೂಟಿನ ಮೇಲೆ ಅಡಿಡಾಸ್ ಕಂಪ್ನಿ ಹೆಸರು ಬರ್ಕೊಂಡ್ಲು. ದೊಡ್ಡ ಸ್ಕೆಚ್ ಪೆನ್ ತಗೊಂಡು ಅಡಿಡಾಸ್ ಕಂಪ್ನಿ ಅಂತ ತಿಳ್ಕೊಂಡು ಅದ್ರ ಮೇಲೆ ಅಡಿಡಾಸ್ ಅಂತ ಬರ್ಕೊಂಡು ಆ ಬೂಟನ್ನು ಕಾಲಿಗೆ ಹಾಕೊಂಡು ಹಿಂಗೆ ಪ್ರಾಕ್ಟೀಸ್ ಮಾಡ್ತಾಳೆ ಪ್ರಾಕ್ಟೀಸ್ ಮಾಡ್ತಾಳೆ. ಚಲೋ ಗ್ರೌಂಡ್ ಇರಲಿಲ್ಲ, ಬೆಟ್ಟ ಗುಡ್ಡದ ಮಧ್ಯದೊಳಗನ ರನ್ನಿಂಗ್ ಪ್ರಾಕ್ಟೀಸ್ ಪ್ರಾರಂಭ ಮಾಡಿದ್ಲು. ಅವಾಗ ಅಡಿಡಾಸ್ ಅಂತ ತಿಳ್ಕೊಂಡು ಕಂಪ್ನಿ ಹೆಸರನ್ನ ಹಾಕೊಂಡು ಬೂಟ್ ಹಾಕೊಂಡು ಓಡಾಡ್ತಿದ್ಲಲ್ಲ, ಮುಂದೆ ಭಾರತ ದೇಶದೊಳಗೆ ನಡೆಯುವಂತ ಅಂಡರ್ ನೈನ್ಟೀನ್ ಆ ಒಲಿಂಪಿಕ್ ಓಟದೊಳಗೆ ಇಡೀ ಭಾರತ ದೇಶಕ್ಕೆ ಬಂಗಾರದ ಚಿನ್ನವನ್ನು ನಾಲ್ಕು ಪದಕವನ್ನು ತಂದು ಕೊಟ್ಟಿರ್ತಕ್ಕಂಥ ಒಬ್ಬ ದೊಡ್ಡ ಹೆಣ್ಮಗಳು ಅಂತಂದ್ರೆ ಹಿಮಾದಾಸ್. ಏನಮ್ಮ ನೋಡ್ರಿ, ಬೆಟ್ಟದ ತುದಿ ಒಳಗೆ ಇಳಿಜಾರಿನ ಪ್ರದೇಶದೊಳಗೆ ಸಾದಾ ಬೂಟ್ ಹಾಕೊಂಡನ್ನು ಓಡಿರ್ತಕ್ಕಂಥ ಹೆಣ್ಮಗಳ ಅಂಡರ್ ನೈನ್ಟೀನ್ ಒಲಿಂಪಿಕ್ ಓಟದೊಳಗೆ ನಾಲ್ಕು ಬಂಗಾರದ ಪದಕ ತಂದು ಕೊಟ್ಟ ನಂತರದಲ್ಲಿ ಎಷ್ಟು ದೊಡ್ಡ ಸಾಧನೆ ಅಂತಂದ್ರೆ, ನಿಜವಾದ ಸಾಧನೆ ಅಂತಂದ್ರೆ ಯಾರಾದರೂ ಬಂದಾರಂದ್ರೆ ಅವ್ರ ಕೂಟ ಸೆಲ್ಫಿ ಹೊಡ್ಕೊಂಡು ಅವ್ರ ಫೋಟೋ ಅಪ್ಲೋಡ್ ಮಾಡೋದು ನಿಜವಾದ ಸಾಧನೆ ಆಗಂಗಿಲ್ಲ. ನಾನು ಹೊರಗೆ ಬಂದಾಗ ನನ್ನ ಸೆಲ್ಫಿ ಹೊಡ್ಕೊಂಡು ನನ್ನ ಸ್ಟೇಟಸ್ ಫೋಟೋ ಅವ್ರ ಸ್ಟೇಟಸ್ನಾಗ ಇಟ್ಕೊಂಡ್ರಂದ್ರೆ ಅದು ನಿಜವಾದ ಸಾಧನೆ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿ ಇಟ್ಕೊಳ್ಬೇಕಾಗ್ತದೆ. ಯಾವಾಗ ಅಡಿಡಾಸ್ ಕಂಪ್ನಿ ಬೂಟ್ನವರು ಆ ಹೆಣ್ಮಗಳನ್ನು ನೋಡಿದ್ರು, ಅಡಿಡಾಸ್ ಅಂತ ಬರ್ಕೊಂಡಿದ್ಲಲ್ಲ, ಅವರು ಸ್ವತಃ ಒಂದು ಬೂಟ್ ತಯಾರು ಮಾಡಿ ಆ ಬೂಟಿಗೆ ಹಿಮಾದಾಸ್ ಅಂತ ತಿಳ್ಕೊಂಡು ಬರೆದು, ಅವ್ರು ಅಡಿಡಾಸ್ ಕಂಪ್ನಿ ಬೂಟ್ಗೆ ಹಿಮಾದಾಸ್ ಅಂತ ಬರೆದು ಅಡಿಡಾಸ್ ಕಂಪ್ನಿಗೆ ಬ್ರಾಂಡ್ ಅಂಬಾಸೆಡರ್ ಮಾಡ್ತಾರಪ್ಪ ಅಂತಂದ್ರೆ ಇದು ನಿಜವಾದ ಸಾಧನೆ ಆಗಬೇಕು ನಮ್ಮ ಮಕ್ಕಳು. ಯಾಕೆ ಇದು ಯಾಕೆ ಆಗೋದಿಲ್ಲ ಹೇಳಿ ನಮ್ಗೆ? ಒಬ್ಬ ಜೆಸಿಕಾ ಕಾಕ್ಸ್ ಅನ್ನುವಂಥ ಒಬ್ಬ ಹೆಣ್ಮಗಳು ಅಮೇರಿಕದೊಳಗೆ, ಎರಡು ಕೈಯೇ ಇಲ್ಲ ಆಕೆಗೆ, ಎರಡು ಕೈ ಯೂಟ್ಯೂಬ್ನಾಗ ಇಂಟರ್ನೆಟ್ನಾಗ ಹೊಡೆದು ನೋಡ್ರಿ ನೀವು. ಜೆಸಿಕಾ ಕಾಕ್ಸ್ ಅನ್ನುವಂಥ ಒಬ್ಬ ಹೆಣ್ಮಗಳ ಆಕೆಗೆ ಎರಡು ಕೈ ಇಲ್ಲ, ಆದ್ರೆ ಭಾಳ ಚಲೋ ಸ್ವಿಮ್ಮಿಂಗ್ ಮಾಡ್ತಾಳೆ, ಭಾಳ ಚಲೋ ಸ್ವಿಮ್ಮಿಂಗ್ ಮಾಡ್ತಾಳೆ. ರಾಜ್ಯ ಮಟ್ಟದ ಪ್ರಶಸ್ತಿ ತಗೊಂಡಾಳ ಅಮೇರಿಕದಾಗ. ಜೆಸಿಕಾ ಕಾಕ್ಸ್ ಅಂತ ತಿಳ್ಕೊಂಡು ಆಕಿನ ಹೆಸರ. ನೋಡ್ರಿ, ಚಲೋ ಸ್ವಿಮ್ಮಿಂಗ್ ಮಾಡುವಂಥ ಪ್ರಯತ್ನ ಮಾಡ್ತಾಳೆ. ಅಷ್ಟೇ ಅಲ್ಲ, ಚಲೋ ಕರಾಟಿ ಒಳಗೆ ಬ್ಲ್ಯಾಕ್ ಬೆಲ್ಟ್ ತಗೊಂಡಾಳ. ಬ್ಲ್ಯಾಕ್ ಬೆಲ್ಟ್ ತಗೊಳ್ಳೋದಂದ್ರೆ ಅಷ್ಟು ಸಾಮಾನ್ಯ ಅಲ್ಲ. ನೋಡ್ರಿ, ಜೆಸಿಕಾ ಕಾಕ್ಸ್ ಅನ್ನುವಂಥ ಹೆಣ್ಮಗಳ ಬ್ಲ್ಯಾಕ್ ಬೆಲ್ಟ್ ತಗೊಂಡಾಳ, ಸ್ವಿಮ್ಮಿಂಗ್ ಮಾಡ್ತಾಳೆ, ಅಷ್ಟೇ ಅಲ್ಲ ಡ್ರೈವಿಂಗ್ ಮಾಡ್ತಾಳೆ. ನಾವು ನೀವು ಓಡಿಸ್ತೀವಲ್ಲ ಗಾಡಿನ, ಹಂಗೆ ಬ್ಯಾರೆದಾರು ಅಂದರು ನಿನ್ನ ಕೈಯೇ ಇಲ್ಲ, ನಿನ್ನ ಕಾಲಿಗೆ ಹೊಂದು ಹಂಗೆ ಒಂದು ಡ್ರೈವಿಂಗಿಂದ ನಾವು ಮಾಡಿಕೊಡ್ತೀವಿ, ಅಂಥದ್ದು ಮಾಡಿಕೊಡ್ತೀವಿ ಅಂದ್ರೆ ಲೋಕದ ಜನ ಎಂಥ ಗಾಡಿ ಓಡಿಸ್ತಾರೆ ಅಂಥದ್ದು ಓಡಿಸ್ಬೇಕು, ನಾ ಅದನ್ನು ಟ್ರೈನಿಂಗ್ ತೊಗೋಬೇಕಂತ ತಿಳ್ಕೊಂಡು ಎರಡು ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಚಲೋ ಡ್ರೈವಿಂಗ್ ಮಾಡಿ ಲೈಸೆನ್ಸ್ ತೊಗೊಂಡ. ಎಷ್ಟಕ್ಕೆ ಮುಗಿತೈತೆ ತಿಳ್ಕೊಂಡ್ರೆ ನೀವು? ಆಕೆ ಒಂದು ದಿವಸ ವಿಮಾನ ನೋಡಿದ್ಲು. ವಿಮಾನ ನೋಡಿದ ಕೂಡಲೇ ಆಕೆಗೆ ಅನ್ನಿಸ್ತು, ನಾ ಯಾಕೆ ವಿಮಾನ ಓಡಿಸ್ಬಾರ್ದು ಅಂತ. ಆಕೆಗೆ ಎರಡು ಕೈ ಇಲ್ಲ, ಮತ್ತು ಇದನ್ನ ತಲೆಗಿಟ್ಕೊಡ್ರಿ. ಎರಡು ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ವಿಮಾನ ಓಡಿಸ್ಬೇಕಂತ ತಲೆಯಾಗಿಟ್ಕೊಂಡು ವಿಮಾನ ಓಡಿಸ್ಬೇಕಂತ ತಿಳ್ಕೊಂಡು ವಿಮಾನದ ಕಂಪನಿಗಳು ಕುಟ್ಟಾಗ ಹೋಗಿ ನೋಡ್ತಾಳೆ, ನಾನು ವಿಮಾನ ಕಲಿಬೇಕು. ಅಲ್ಲಿರ್ತಕ್ಕಂಥ ತರಬೇತಿ ಕೇಂದ್ರಕ್ಕೆ ಹೊಕ್ಕಾಳ. ಅಲ್ಲಿ ಅಂತಾರ, ವಿಮಾನ ಓಡಿಸ್ಬೇಕಂದ್ರೆ ಕೈ ಬೇಕು, ನಿನ್ನ ಕೈಯೇ ಇಲ್ಲ, ಅದು ನೋಡಿದ್ರೆ ಮ್ಯಾಗ ಹಾರಾಡುವಂಥದ್ದು, ಕಾಲಿನ ಓಡಿಸಾಕಿದ್ದು ಗಾಡಿ ಅಲ್ಲ ಅಂತಿಷ್ಟೆಲ್ಲ ಹೇಳಿದ್ರು ಸಹಿತ ಜೆಸಿಕಾ ಕಾಕ್ಸ್ ಅಂತಾಳ, ನಾನೇನಾದ್ರೂ ಮಾಡಿ ಒಳ್ಳೆ ಪೈಲಟ್ ಆಗಬೇಕು, ವಿಮಾನ ಚಾಲಕಿ ಆಗ್ಬೇಕಂತ ತಿಳ್ಕೊಂಡು ಪ್ರೈವೇಟ್ ಜೆಟ್ಟಿನೊಳಗೆ ಹೋಗಿ ತರಬೇತಿ ತಗೊಂಡು ಈ ಜಗತ್ತಿನ ಮೊಟ್ಟ ಮೊದಲ ಆರಂಬ್ಲೆಸ್ ಅಂದ್ರೆ ಕೈ ಇರ್ಲಾರ್ದಂಥ ಪೈಲಟ್ ಯಾರು ಅಂತ ಕೇಳಿದ್ರೆ ಅದು ಜೆಸಿಕಾ ಕಾಕ್ಸ್ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಕೈ ಇರ್ಲಾರ್ದಂಥ ಜೆಸಿಕಾ ಕಾಕ್ಸ್ ನೋಡಿ ಸ್ವಿಮ್ಮಿಂಗ್ ಮಾಡ್ತಾಳ, ಕರಾಟಿ ಒಳಗೆ ಪ್ರಾಕ್ಟೀಸ್ ಮಾಡಿ ಬ್ಲ್ಯಾಕ್ ಬೆಲ್ಟ್ ತಗೊಂಡಾಳ, ಡ್ರೈವಿಂಗ್ ಲೈಸೆನ್ಸ್ ತಗೊಂಡಾಳ, ಸ್ವತಃ ವಿಮಾನ ಓಡಿಸ್ತಾಳ ಅಂತ ಇಷ್ಟೆಲ್ಲ ಹೇಳಿದ್ರು ಕೆಲವು ಮಂದಿ ಕೈ ಕಟ್ಕೊಂಡು ಕುಂತಾರಲ್ಲ, ಇವ್ರಿಗೊಂದು ಜೋರ ಚಪ್ಪಾಳಿ ಹೊಡ್ರಿ ನೀವು. ಏನ್ ನೋಡ್ರಿ, ಮಂದಿಗೆ ಚಲೋ ಯಾರು ಮಾಡ್ಯಾರ ಅವ್ರ ಬಗ್ಗೆ ಒಂದು ಚಲೋ ಹೇಳಿದಾಗ ಒಂದು ಚಪ್ಪಾಳಿ ಕೊಟ್ಟು ಅಂತ ಸೌಜನ್ಯನೂ ಹೋಗ್ಬಿಟ್ಟೈತೆ ಅಂದ್ರೆ ಇನ್ನು ಇಂಥವ್ರು ಯಾರನ್ನ ಹೊಗಳವ್ರ, ಯಾರನ್ನ ಬೆನ್ ತಪ್ಪರ್ಸವ್ರ, ಯಾರನ್ನ ಇದು ಮಾಡವ್ರ? ಯಾರು ಮಾಡಿದ್ರು ಮಾಡಿದಾರೆ ಬಿಡ್ರಿ, ಅವ್ರು ಮಾಡಿದ್ರೆ ನಮಗೇನಂತ. ಭಾಳ ಮಂದಿ ನಮ್ಮ ದೇಶದೊಳಗೆ ಕೈ ಇಲ್ಲಾರ್ದವ್ರು ದುಡಿಬೇಕು ಅಂತಾರೆ, ಕೈ ಇಲ್ಲಾರ್ದವ್ರು ದುಡಿಬೇಕು ಅಂತಾರೆ, ಕಾಲು ಇರದೇ ಇರತಕ್ಕಂಥವ್ರು ಓಡಬೇಕು ಅಂತಾರೆ, ಕಣ್ಣು ಇರದೇ ಇರತಕ್ಕಂಥವ್ರು ನೋಡಬೇಕು ಅಂತಾರೆ, ಕಿವಿ ಇರದೇ ಇರತಕ್ಕಂಥವ್ರು ಕೇಳಬೇಕು ಅಂತಾರೆ, ಬಾಯಿ ಇಲ್ಲಾರ್ದವ್ರು ಮಾತಾಡಬೇಕು ಅಂತಾರೆ, ಎಲ್ಲ ಸುದ್ದಿದ್ದವರು ಮಲ್ಕೊಂಡು ನಿದ್ದೆ ಮಾಡ್ಬೇಕಂತಾರೆ. ಏನ್ ಮಾಡ್ತೀರಿ? ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್, ಕೈ ಇರದೇ ಇರತಕ್ಕಂಥ ಜೆಸಿಕಾ ಕಾಕ್ಸ್ ಪೈಲಟ್ ಚಾಲಕಿ ಹಾಕಳ ಅನ್ನೋದಾದ್ರೆ, ಕಾಲು ಕಟ್ಟಾಗಿ ಬಿದ್ದಿರ್ತಕ್ಕಂಥ ಅರುಣಿಮಾ ಸಿನ್ಹಾ ಮೌಂಟ್ ಎವರೆಸ್ಟ್ ಏರ್ತಾಳ ಅನ್ನೋದಾದ್ರೆ, ನೋಡ್ರಮ್ಮ, ಆ ಹೆಣ್ಮಗಳು ಮೌಂಟ್ ಎವರೆಸ್ಟ್ ಏರೋಕ್ಕಿಂತ ಪೂರ್ವದೊಳಗೆ ಆಕಿನ ಜೀವನದಾಗ ಒಂದು ಘಟನೆ ನಡೀತು. ಫುಟ್ಬಾಲ್ ಪ್ಲೇಯರ್ ಆ ಹೆಣ್ಮಗಳು ಅರುಣಿಮಾ ಸಿನ್ಹಾ ಅಂತ ತಿಳ್ಕೊಂಡು, ಅರುಣಿಮಾ ಸಿನ್ಹಾ ಅನ್ನುವಂಥ ಹೆಣ್ಮಗಳ ಫುಟ್ಬಾಲ್ ಪ್ಲೇಯರ್ ಒಂದು ಇದರಿಂದ ಮತ್ತೊಂದು ರಾಜ್ಯಕ್ಕೆ ಆಡಕ್ಕೆ ಹೋಗ್ಬೇಕಾದಂಥ ಸಂದರ್ಭದೊಳಗೆ ಆ ಹೆಣ್ಮಗಳ ಮೇಲೆ ಆಕಿನ ಕೊಳ್ಳಾಗಿನ ಚೈನ್ ಕಳುವು ಮಾಡಿ ಇದನ್ನು ಮಾಡಿ ಆಕಿನ ವಿಮಾನದಿಂದ ಇದು ರೈಲ್ವೇದಿಂದ ಎತ್ತು ಹೊರಗೆ ಒಗಿತಾರೆ. ಹಿಂಗೆ ಹೊರಗೆ ಹೋಗದ ಕೂಡಲೇ ಆ ಕಡೆಯಿಂದ ಒಂದು ವಿಮಾನ ಬರ್ತದೆ. ಆ ವಿಮಾನ ಬಂದು ಆಕಿನ ಬಲಗಾಯಿನ ತೊಡಿ ಮೇಲೆ ವಿಮಾನ ಹೋಗಿ ಒಂದು ಕಾಲು ಕಟ್ಟಾಕೈತಕ್ಕಂತ.
ಕಾಲು ಕಟ್ಟಾದ ಮೇಲೆ ಬೇಹುಷಾಗಿ ಅಲ್ಲೇ ಬಿಡುತ್ತಾಳ, ಬೇಹುಷಾಗಿ ಅಲ್ಲೇ ಬಿಡುತ್ತಾಳ, ರಕ್ತ ಹರಿದೊಕ್ಕದ, ರಾತ್ರಿ ಎಲ್ಲನೂ ಸಹಿತ ಅಲ್ಲೇ ಬಿದ್ದಿರ್ತಾಳ. ಅಲ್ಲೇ ಬಿದ್ದು ಅದ್ರ ಮೇಲೆ ಎಪ್ಪತ್ತು ಟ್ರೈನ್ ಹಾದೊಕ್ಕಾವ ಅದ ಕಾಲ ಮೇಲೆ, ಅದ ಕಾಲ ಮೇಲೆ. ಮುಂಜಾನೆ ಎದ್ದೆಲ್ಲ ನೊಣ ಬಂದು ಮುಕ್ಕುರುಪಟ ಬಿದ್ದಿರ್ತಾವ. ಆ ರಕ್ತದ ವಾಸನೆಗೆ ನಾಯಿ ಬಂದು ತಿನ್ನಾಕ ಬಂದಿರ್ತಾವ. ಈಕಿ ತಲೆಯಾಗಿನ ಜ್ಞಾನ ಪಿತ್ತ ಏನಾಗಿರ್ತದ, ಸ್ಮರಣೆ ಕಳ್ಕೊಂಡಿರ್ತಾಳ, ಬಿದ್ದಿರ್ತಾಳ. ಮುಂಜಾನೆ ಎದ್ದು ಬೆಳಕಾದ ಕೂಡಲೇ ಅಲ್ಲೇ ಲೋಕಲ್ ಇರ್ತಕ್ಕಂಥ ವ್ಯಕ್ತಿಗಳು ನೋಡ್ರಿ, ಅಲ್ಲೇ ಒಂದು ಆಂಬುಲೆನ್ಸ್ ಇಲ್ಲಾರ್ದ ಏನಿಲ್ಲಾರ್ದ ಆಕಿನ ತಗೊಂಡು ಹೋಗಿ ಆ ಪ್ರಥಮ ಚಿಕಿತ್ಸಾ ಕೇಂದ್ರ ಅಂತ ಇರ್ತಾವಲ್ಲ ಅಲ್ಲಿ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋದ ಮೇಲೆ ಆಕೆಗೆ ಇದನ್ನು ಕೊಡಾಕ ಇದು ಸಹಿತ ಇರಂಗಿಲ್ಲ, ಅಲ್ಲಿ ಅನಸ್ತೇಷಿಯಾ ಸಹಿತ ಇರಂಗಿಲ್ಲ. ಹೇಗಾದ್ರೂ ಮಾಡಲಿಲ್ಲ ಅಂದ್ರೆ ಕಾಲು ಕೊಳಿತದ ಅಂತ ತಿಳ್ಕೊಂಡು ಅನಸ್ತೇಷಿಯಾ ಇರಂಗಿಲ್ಲ. ಅನಸ್ತೇಷಿಯಾ ಇರ್ಲಾರ್ದನ್ನ ಕಾಲು ಕಟ್ ಮಾಡೋದು ಹೆಂಗ, ಉಳಿದಿತ್ತಲ್ಲ ಸ್ವಲ್ಪ, ಅದನ್ನ ಹೆಂಗ ಕಟ್ ಮಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ್ರೆ ಆ ಅರುಣಿಮ ಸಿನ್ಹಾ ಅಂತಾಳ, ಇಷ್ಟ ಆಗೈತಿ ಎಪ್ಪತ್ತು ಟ್ರೈನ್ ಹಾದು ಹೋದಾಗ ಅಂತ ಹೇಳ್ತಾರ, ಬದುಕಿದ್ದ ಹೆಚ್ಚ, ಏನಾದ್ರೂ ಯಾಕಾಗ್ಲಿ ಅನಸ್ತೇಷಿಯಾ ಇರ್ಲಾರ್ದನ್ನ ನನ್ನ ಕಾಲು ಕಟ್ ಮಾಡಿ ಮೊದಲು ನನಗೆ ಏನಾದ್ರೂ ಟ್ರೀಟ್ಮೆಂಟ್ ಕೊಡ್ರಿ ಅಂತ ಹೇಳಿದ್ರೆ ಆಕೆಗೆ ಅನಸ್ತೇಷಿಯಾ ಕೊಡ್ಲಾರ್ದನ ಕಾಲು ಕಟ್ ಮಾಡಿದ್ರು ಸಹಿತ ಧೈರ್ಯದಿಂದ ಕಾಲು ಕಟ್ ಮಾಡಿಸ್ಕೊಂತಾಳ. ಕಾಲು ಕಟ್ ಮಾಡಿಸಿದ ಮೇಲೆ ಪೇಪರ್ನಾಗ ಚಲೋ ಆಯ್ತು ಸುದ್ದಿ, ಏನು ಅರುಣಿಮಾ ಸಿನ್ಹಾ ಲವ್ ಫೇಲ್ಯೂರ್ ಆಯ್ತಂತ. ಲವ್ ಫೇಲ್ಯೂರ್ ಆಗಿದ್ದಕ್ಕೆ ಆಕೆ ಹೋಗಿ ಟ್ರೈನ್ ಹಾರಿದ್ಲಂತ. ಚಲುವ ಅಪಮಾನ, ಅಪಪ್ರಚಾರ ಚಲುವ. ಈ ಜಗತ್ತಿನೊಳಗೆ ಎದುರಿಸ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಕೊನೆಯದೊಂದು ಆಯುಧ ಯಾವ್ದು ಅಂತಂದ್ರೆ ಎಲ್ಲರಿಗೂ ಗೊತ್ತೈತಿ, ಅದು ಅಪಪ್ರಚಾರ. ಒಬ್ಬ ವ್ಯಕ್ತಿ ಬಗ್ಗೆ ಅವನು ಸೋಲ್ಸಕ್ಕಾಗ್ಲಿಲ್ಲ ಅಂತಂದ್ರೆ, ಒಬ್ಬ ವ್ಯಕ್ತಿಯನ್ನ ನಾವು ಏನಾದರೂ ಅವನ ನಮ್ಮ ಮಾತು ಹೇಳ್ದಂಗೆ ಕೇಳಕ್ಕಾಗ್ಲಿಲ್ಲ ಅಂತಂದ್ರೆ ಅವನ ಬಗ್ಗೆ ಕೊನೆ ಆಯುಧನ ಯಾವ್ದಂದ್ರೆ ಮಂದಿದು ಅಪಪ್ರಚಾರ. ಆದ್ರೆ ತಲೆಯಾಗಿಟ್ಕೊಡ್ರಿ, ನಿಮ್ಮ ಬಗ್ಗೆ ಯಾರಾದ್ರೂ ಅಪಪ್ರಚಾರ ಮಾಡಾಕತ್ತಾರಪ್ಪ ಅಂತಂದ್ರೆ ಇಷ್ಟ ತಿಳ್ಕೊಬೇಕು, ಅವರಿಂದ ನಾಲ್ಕು ಹೆಜ್ಜೆ ನಾ ಮುಂದದೀನಿ, ಅದಕ್ಕೆ ನಾನು ಅಪಪ್ರಚಾರ ಮಾಡಾಕತ್ತಾರ ಅಂತಲೇ ತಿಳ್ಕೊಬೇಕೇ ಹೊರತಾಗಿ ಅವ್ರಿಗೆ ಎಂದೂ ಕೂಡ ಇದನ್ನ ಮಾಡ್ಲಿಕ್ಕೆ ಹೋಗಕ್ ಹೋಗ್ಬಾರ್ದು. ಕಾರಣ ಹಂಗೆ ಕರಿಬೇಕು, ಬರ್ರಿ ಸಾವ್ಕಾರ ನಮ್ಮ ಮನೆಗೆ ಉದ್ಘಾಟನೆಗೆ ಬರ್ರಿ ಅಂತ ಕರಿಬೇಕು ಅವ್ರನ್ನ. ಕರೆದಾಗ ಮತ್ತೆಲ್ಲ ಚಲೋ ಹೇಳೋದು ಚಲೋ. ಮತ್ತೆ ಕೆಲವು ಮಂದಿ ಊಟಕ್ಕಂತ ಕರೆದಿರ್ತಾರ, ಹೋಗಿದ್ದ ಊಟಕ್ಕೆ ಹೋಗಿರ್ತಾರ, ಏನು ಭಾಳ ಅಂದ್ರೆ ಒಂದು ನೂರು ರೂಪಾಯಿ ಆಯಾರ ಮಾಡ್ತಾರೆ, ಇಪ್ಪತ್ತೆಂಟು ಸಲಹೆ ಕೊಟ್ಟು ಬಂದಿರ್ತಾರೆ ಅವಂಗ. ಅವ ರೊಕ್ಕ ಖರ್ಚು ಮಾಡಿ ಎಲ್ಲ ಖರ್ಚು ಮಾಡಿ ನಿಮ್ಮನ್ನ ಊಟಕ್ಕೆ ಕರೆದಾಗ ಎಲ್ಲ ಚಲೋ ಐತ್ರಿ, ಆ ಮೂಲ ಹಿಂಗೆ ಬರಬಾರ್ದಾಗೈತಿ, ಇಟ್ಟಂತ ತಲೆಯಾಗ ಹುಳ ಬಿಟ್ಟು ಬಂದ್ರೆ ಅಂದ್ರೆ ಅವ ಕೋಟಿ ಖರ್ಚು ಮಾಡಿದ್ರೆ ಅಡ್ಡಾಡ್ಕೊಂತ ಹೊಕ್ಕ ಬಿಡ್ತಾನೆ. ಹಂಗ ನಿದ್ದಿನ ಹತ್ತದಲ್ಲ ಅವಂಗ. ನಿದ್ದೆ ಹತ್ತಲಾರ್ದಂಗೆ ಮಾಡೋರು ಯಾರು? ನೀವು ಹೋಗಿರಿ ಸುಮ್ಮನೆ ಹೋಗ್ಬೇಕಿಲ್ಲ, ಹೋಗಿ ಅವ ಏನೋ ಕಷ್ಟ ನಷ್ಟ ಏನೋ ಮಾಡ್ಯಾನ ಮನಿನ ಚಂದ ಆಗೈತೆ ಅಂತ ಹೇಳಿ ಬರ್ಬೇಕಿಲ್ಲ. ಅಲ್ಲಿ ಹೋಗಿ ಮತ್ತೆ ಊಟ ಮಾಡಿ ಅವ್ನ ತಲೆಯಾಗ ಹುಳ ಬಿಟ್ಟು ಬಂದ್ರೆ ಅಂದ್ರೆ ಮುಗ್ದ ಹೋತ್. ಮತ್ತೆ ನಿಮ್ಮ ಮನಸ್ಥಿತಿನೇ ಹಂಗಾಗಿ ಅವ್ ಸ್ವಾಮಿಗಳು ಕರ್ಕೊಂಡೋಗಿ ಎಲ್ಲ ಚಲೋ ಆಗೈತೆ ಅಂದ್ರೆ ಏ ಸ್ವಾಮಿಗಳಿಗೆ ಏನು ಹೇಳಕ್ಕೆ ಬರಂಗಿಲ್ಲ ಬಿಡ್ರಿ ಅಂತ ನಮ್ಮ ಬಗ್ಗೆ ಮಾತಾಡ್ದ. ಮಗ್ಗಲಾಗಿದ್ದಾವ ಈ ಮೂಲಿ ಒಂದು ಸ್ವಲ್ಪ ಎಡಕ್ಕೆ ಬಂದತ್ ನೋಡಪ್ಪ ಇಂದಂತ್ರ ಚಲುವ ನೋಡ್ರಿ, ರಾತ್ರಿ ಹಿಂಗೆ ಯಾಕಾತು ಹಿಂಗೆ ಯಾಕಾತು ಹಿಂಗಾಗೈತೆ ಮನಸ್ಸು. ಅದಕ್ಕೆ ಯಾರಾದರೂ ಹಂಗೆ ಮಾತಾಡಕತ್ತಾರಂದ್ರೆ ಅದ್ರ ಬಗ್ಗೆ ಎಂದೂ ಕೂಡ ತಿಳು ತಲೆಯಾಗಿಟ್ಕೊಳಕ್ಕೆ ಹೋಗ್ಬಾರ್ದು. ಯಾವಾಗ ಅರುಣಿಮಾ ಸಿನ್ಹಾನ ಬಗ್ಗೆ ಅಪಪ್ರಚಾರ ಮಾಡಿ ಟಿವಿಯಾಗ ಹಿಂಗೆ ಪೇಪರ್ನಾಗ ಬಂತಲ್ಲ, ಅವಾಗಕ್ಕೆ ಅಂತಾಳ, ಇಷ್ಟೆಲ್ಲ ಮಂದಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಾಕತ್ತಾರ ಅಂದ್ರೆ ನಾನೊಂದು ಏನಾದ್ರೂ ಸಾಧನೆ ಮಾಡೇ ತೋರಿಸ್ಬೇಕಂತ ತಿಳ್ಕೊಂಡು ಅವಮಾನ ಆಗೈತೆ ಅಂತ ತಿಳ್ಕೊಂಡು ಹಗ್ಗ ತಗೊಂಡು ಸಾಯಕ್ಕೆ ಹೋಗ್ಬಾರ್ದು.
ಅಪಮಾನ ಆಗೈತೆ ಅಂತ ಕೂಡಲಿನ ಹಗ್ಗ ತೊಗೊಂಡು ಸಾಯಕ್ಕೆ ಹೋಗ್ಬಾರ್ದು. ನಾವೇನಾದ್ರೂ ಸಣ್ಣ ಪುಟ್ಟ ಅಪ ಅವಮಾನಕ್ಕೆ ಅಪಮಾನಕ್ಕೆ ನಾವೇನಾದ್ರೂ ಸಾಯಕ್ಕಂತ ಹೋದ್ಬಿಟ್ಟೆ ಅಂದ್ರೆ ನಾವು ಆತ್ಮ ಹೇಡಿಗಳಾಕ್ಕಿ. ಇದನ್ನ ತಲೆಯಾಗಿಟ್ಕೊಳ್ಬೇಕು. ನಮ್ಮಲ್ಲಿ ಆತ್ಮವಿಶ್ವಾಸ ಇರಬೇಕು. ನಾವು ಯಾರು ನಂಬಿ ಬದುಕಬೇಕು ಅಂದ್ರೆ ನಾವು ತಾರಾಬಲ ನಂಬಿ ಬದುಕಬಾರ್ದು, ನಾವು ಚಾರ ಚಂದ್ರಬಲ ನಂಬಿ ಬದುಕಬಾರ್ದು, ನಾವು ಮತ್ತೊಂದು ಯಾವುದೇ ಬಲವನ್ನು ನಂಬಿ ಬದುಕಬಾರ್ದು. ತಾರಾಬಲ, ಚಂದ್ರಬಲ, ಇನ್ನೊಂದು ಯಾವುದೇ ಬಲವನ್ನು ನಂಬಿ ಬದುಕುವುದಕ್ಕಿಂತ ನಿನ್ನ ತೋಳಬಲ, ನಿನ್ನ ಆತ್ಮಬಲವನ್ನು ನಂಬಿ ಯಾರು ಬದುಕ್ತಾರೆ ಅವರು ಜಗತ್ತಿನಾಗ ನಂಬರ್ ಒನ್ ಆಗೇ ಇರ್ತಾರೆ. ಹುಡುಗರು ತಿಳ್ಕೊಬೇಕದನ್ನ. ಕೆಲವು ಮಂದಿ ಭಾಳ ಮಂದಿ ಗೊತ್ತಿರ್ಲಿ, ಅಜ್ಜಾರ ನಮ್ಮ ಮೈಯಾಗ ದೆವ್ವ ಬರ್ತದ ರೀ. ಹೌದು ಬರ್ಲಿ, ಏನು ಆಗಂಗಿಲ್ಲ. ದೆವ್ವ ಬಂದ್ರ ಯಾವತ್ತು ಏನು ಬದುಕು ಉದ್ಧಾರ ಆಗಂಗಿಲ್ಲ. ಮೈಯಾಗ ದೆವ್ವ ಬಂದು ಬರೋದ್ರಿಂದ ಬದುಕು ಉದ್ಧಾರ ಆಗೋದಿಲ್ಲ, ಮೈಯಾಗ ದೇವರು ಬರೋದ್ರಿಂದ ಬದುಕು ಉದ್ಧಾರ ಆಗೋದಿಲ್ಲ. ಹಾಗಾದ್ರೆ ಯಾವನು ಬಂದ್ರೆ ಮನುಷ್ಯನ ಜೀವನ ಉದ್ಧಾರ ಆಕತ್ತಂದ್ರೆ ಅದನ್ನ ಇಷ್ಟೇ ತಲೆಯಾಗ ಇಟ್ಕೊಳ್ರಿ. ಕೇವಲ ಮೈಯಾಗ ದೆವ್ವ ಬಂದೈತಂದ್ರೆ ಬದುಕು ಉದ್ಧಾರ ಆಗೋದಿಲ್ಲ, ಮೈಯಾಗ ದೇವರು ಬರೋದ್ರಿಂದ ಬದುಕು ಉದ್ಧಾರ ಆಗೋದಿಲ್ಲ. ಯಾರ ಮೈಯೊಳಗೆ ಕಷ್ಟಪಟ್ಟು ಬೆವರಿನ ಹನಿ ಹೊರಗೆ ಬರ್ತದ ಅವ್ರ ಬದುಕು ಉದ್ಧಾರ ಆಕೈತೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕು. ಬರೇ ನೀರಿನಿಂದ ಸ್ನಾನ ಮಾಡಾಕತ್ತಿ ಅಂದ್ರೆ, ಬರೇ ನೀರಿನಿಂದ ಸ್ನಾನ ಮಾಡಾಕತ್ತಿದ್ರೆ ಬರೇ ಬಟ್ಟೆಯನ್ನ ಅಟ್ಟ ಬದಲು ಮಾಡಾಕ್ ಬರ್ತದ. ಬೆವರಿನಿಂದ ಸ್ನಾನ ಮಾಡಾಕತ್ತಿದ್ದೆ ಅಂದ್ರೆ ಇತಿಹಾಸವನ್ನೇ ಬದಲು ಮಾಡುವಂತ ತಾಕತ್ತು ಬರ್ತದ ಅನ್ನುವಂಥದ್ದನ್ನ ನಾವ್ಯಾರು ಕೂಡ ಮರೆಯುವಂಗಿಲ್ಲ. ಇವತ್ತಿಂದ ಹೇಳುವಂಥದ್ದಿಷ್ಟೇ. ಅರುಣಿಮ ಸಿನ್ಹಾ ವಿಚಾರ ಮಾಡಿ ಹಾಲು ಕಟ್ಟಾಗ್ಯದ, ಇನ್ನೆಲ್ಲರೂ ಬಂದು ಅಪಪ್ರಚಾರ ಮಾಡ್ಯಾರ ನನ್ನ ಬಗ್ಗೆ ನೋಡುವಂಥ ಸಮಾಜದ ರೀತಿ ಹೇಗಿರ್ತದ ಏನೋ ಗೊತ್ತಿಲ್ಲ. ಯಾರಾದ್ರೂ ಬಂದು ಒಂದು ಮಾತು ಹೇಳ್ಯಾರ ಅಂದ್ರೆ ಅದು ಕರೆ ಐತೋ ಸುಳ್ಳು ಐತೋ ವಿಚಾರ ಮಾಡ್ಬೇಕಲ್ಲ ಮಂದಿ. ಯಾರ ಬಗ್ಗೆ ಹೇಳಿದ ಕೂಡಲೇ ಪಟ್ ನಂಬೇ ಬಿಡಬಾರ್ದು. ಏ ಅಲ್ಲಿ ಬಂದಿದ್ದೆಲ್ಲ ಕರೆನಾ ಅಂತಂದ್ರೆ ಯಾರು ಬೇಕಾದ್ರ ಕೈಯಾಗ ಚಾನಲ್ ಇರ್ತದ, ಎಲ್ಲೇ ಕುತ್ಕೊಂಡು ಅವ್ರು ನಡೆಸ್ತಿರ್ತಾರ, ಅವ್ರು ಯಾರ್ದೋ ಬಗ್ಗೆ ಏನೋ ಹೇಳ್ತಾರ, ಅದನ್ನ ಹೇಳಿದ್ದೆಲ್ಲ ಕರೆನಾ ಅಂತ ತಿಳ್ಕೊಂಡು ನೀವು ನಂಬಿದ್ರಂದ್ರೆ ಎಷ್ಟೋ ಮಂದಿ ಅವಮಾನ ಆಗೈತೆ ಅಂತ ತಿಳ್ಕೊಂಡು ಊರ್ಲ್ ಹಾಕೊಂಡು ಸತ್ತವ್ರು ರಗಡು ಮಂದಿ ಅದಾರ ಜಗತ್ನ್ಯಾಗ. ನಿನ್ನ ಮಾತಿನಿಂದ ಓ ಒಬ್ಬ ವ್ಯಕ್ತಿಯನ್ನ ಕೊಲ್ಲಬೇಕಂತ ಹೇಳ್ಕೊಂಡು ಚೂರಿ ತೊಗೊಂಡು ಚುಚ್ಚಿದ್ರೆ ಕೊಂದಂಗಲ್ಲ, ಅವ ಕೊಲ್ಲಂಗ ಸಾಯುವಂಗ ಮಾತು ಚುಚ್ಚಿ ಮಾತಾಡಿದ್ರು ಸಹಿತ ಅವ್ನು ಕೊಂದಂಗನ, ಅವ್ನು ಕೊಂದಂಗನ. ಅದಕ್ಕೆ ಮಾತಾಡ್ಬೇಕಾದ್ರೆ ಒಂದಿಷ್ಟು ತಾಳ್ಮೆ ಇರ್ಬೇಕು. ಬಡ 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 ಮಾತಾಡಬಾರ್ದು, ಸುಮ್ಮನೆ ಹಂಗೆ ಮಾತಾಡಕ್ಕೆ ಹೋಗ್ಬಾರ್ದು. ಎಲ್ಲಿ ಮಾತಾಡಬೇಕು ಎಲ್ಲಿ ಮಾತಾಡಬಾರ್ದು ಅನ್ನುವಂಥದ್ದನ್ನು ವಿಚಾರ ಮಾಡ್ಕೋಬೇಕು. ಮತ್ತೆ ಯಾವ್ದಾರು ಸ್ವಾಮಿಗಳು ಏನು ಹೇಳಾಕತ್ತಾರ ಅಂತಂದ್ರೆ ಆ ಮಾತಿಗೆ ಕಿಮ್ಮತ್ತು ಕೊಟ್ಟು ಕೇಳ್ಬೇಕು. ಅದನ್ನು ಕೇಳೋ ಜಾಗದಾಗ ಕೇಳಿಲ್ಲ, ಹೇಳೋ ಜಾಗದಾಗ ಹೇಳಿಲ್ಲ ಅಂದ್ರೆ ಆಗುವಂಥ ಅನರ್ಥನ ಬೇರೆ. ಎಲ್ಲರೂ ಅಂಗಡಿ ಇಟ್ಟಂಗೆ ಒಬ್ಬ ಮಾತಿನ ಅಂಗಡಿ ಇಟ್ಟಿದ್ದ, ಎಲ್ಲರೂ ಅಂಗಡಿ ಇಟ್ಟಂಗೆ ಒಬ್ಬ ಮಾತಿನ ಅಂಗಡಿ ಇಟ್ಟಾನ. ನಿಮ್ಮ ಅಂಗಡಿ ಇಟ್ಟಿರ್ತಾರಲ್ಲ, ಅವು ಸಿಗ್ತಾವ ಈ ಸಿಗ್ತಾವ ಅಂತ ಅವ ಒಂದು ಬರೆದು ಇಟ್ಟಿದ್ದ, ಮಾತಿನ ಅಂಗಡಿ ಇಟ್ಟಿ ಅಂತ ಇದ್ದಿದ್ದ ಅವ. ಮಾತಿನ ಅಂಗಡಿ ಅಂದ ಕೂಡಲೇ ನೋಡೋರಿಗೆಲ್ಲ ಆಶ್ಚರ್ಯ, ಎಲ್ಲರೂ ಏನೇನೋ ಮಾರಿದ್ರೆ ಇವೇನೋ ಮಾರಿ ಮಾತು ಮಾರಕದ ನಾನು ಮನಕೋಡ ಸ್ವಾಮಿಗಳು ಬಂದು ಹಂಗೆ ಹೇಳುವಾರ ನಮ್ಮ ಊರಾಗ. ಇವ ನೋಡಿದ್ರೆ ಮಾತಿನ ಅಂಗಡಿ ಇಟ್ಟಾನ, ಅವ್ರಕ್ಕಿಂತ ಏನೋ ಸ್ಪೆಷಲ್ ಇರ್ಬೇಕಲ್ಲ ಇದ್ರಾಗ ಅಂತ ತಿಳ್ಕೊಂಡು ಅವ ಅರ್ಜೆಂಟ್ನಾಗ ಹೊಂಟಿದ್ದ, ಹೋಗ್ಬಿಟ್ಟಿದ್ದು ಮುಗ್ದೋಕಿತ್ತು. ಅರ್ಜೆಂಟ್ ಹೋಗಿ ಕೇಳಿದ, ಹೆಂಗಪ್ಪ ನಿನ್ನ ಮಾತು ಅಂದವ. ಮಾತಿನ ಅಂಗಡಿಯಾಗ ಹೋಗಿ ನೋಡ್ರಿ, ಬರೆದು ಕೊಟ್ರೆ ಸಾವಿರ, ಇಲ್ಲೇ ಹೇಳಿದ್ರೆ ಐನೂರು ಅಂದವ.
ಬರೆದು ಕೊಟ್ರೆ ಸಾವಿರ, ಇಲ್ಲೇ ಹೇಳಿದ್ರೆ ಐನೂರು. ಇವಂದು ಅರ್ಜೆಂಟ್ ಇತ್ತು, ಅಲ್ಲೇನು ಕೇಳೋದು ಅಂತ ತಿಳ್ಕೊಂಡು ಬರ್ದ ಕೊಡ ಅಂದವ. ಬರೆದು ಕೊಟ್ಟ ಸಾವಿರ ರೂಪಾಯಿ ಇಸ್ಕೊಂಡು ಅಲ್ಲೇ ಓದ್ಬೇಕಿಲ್ಲ. ಅದನ್ನು ಓದೋದು ಬಿಟ್ಟು ಅರ್ಜೆಂಟ್ ಹೊಂಟಿದ್ದ, ಅಲ್ಲಿ ಯಾರೋ ನಾಲ್ಕು ಮಂದಿ ಜಗಳ ಮಾಡಾಕತ್ತಿದ್ರು. ನಮ್ಮ ಮಂದಿಗೆ ಹಿಂಗೆ ಹೇಳ್ತೀನಿ, ಪ್ರವಚನ ಹಚ್ಚೈತಿ ಚಲೋ ಐತಿ ಅಂದ್ರೆ ಮತ್ತೆ ಕೈ ಮಾಡಿ ಫೋನ್ ಮಾಡಿ ಅದನ್ನ ಮಾಡಿ ಇದನ್ನ ಮಾಡಿ ಎಲ್ಲ ಕಡೆ ಅಂತನೂ ಫೋನ್ ಹಚ್ಚಿ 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 ಕರಿಬೇಕು. ಮತ್ತೆ ಮೈಕ್ನಾಗ ಅನೌನ್ಸ್ ಮಾಡ್ಬೇಕು ಎಲ್ಲೇ ಒಳ್ಳೆ ಕೆಲಸಕ್ಕೆ. ಜಗಳ ನಡೆದಾಗ ನೋಡ್ರಿ, ರಾತ್ರಿ ಬೇಕಾದ್ರೆ ಬೆಡ್ ಮೇಲೆ ಮಲ್ಕೊಂಡಿರ್ಲಿ ಅವ, ಓಣ್ಯಾಗ ಒಂದಿಷ್ಟು ಬಾಯಿ ಆತಂದ್ರೆ ಎದ್ದು ಹೊಂಟನ ಹೊರಗೆ. ಅಲ್ಲಿ ಯಾರು ಮಾಡಿದ್ರಪ್ಪ ನಿನ್ನ ಮೆಸೇಜ, ಇಲ್ಲಿ ಬಾ ಅಂತ ಯಾರು ಹೇಳಿದ್ರು ನಿನಗೆ? ಕೆಟ್ಟದ್ದಿತ್ತಂದ್ರೆ ನೀನೇ ಹೋಗಿ ನಿಂದಿರ್ತಿದ್ದಿ, ಒಳ್ಳೇದಿತ್ತಂದ್ರೆ ಕರಿಬೇಕು ನೀನು ಅಡ್ಡಾಡಿ. ಮದುವೆಗೆ ಯಾರಾದ್ರೂ ನೋಡ್ರಿ ನೀವು ಸ್ವಲ್ಪ ಅಡ್ಡಾಡಿದ್ರ ಟೈಮ್ದಾಗ ಏನೋ ಸ್ವಲ್ಪ ವ್ಯತ್ಯಾಸ ಆಗ್ಯಾವ ಅಂತಂದ್ರೆ ಕರೆದು ಬಿಟ್ಟಿರ್ತಾರೆ, ನೆನಪು ಹಾರಿ ಬಿಟ್ಟಿರ್ತಾರೆ ಅವ್ರು, ಬೇಕು ಬೇಕಂತ ಬಿಟ್ಟಿರಂಗಿಲ್ಲ. ನೆನಪು ಹಾರೈತಿ. ಮದುವೆ ಅಂದ್ರೆ ಚಲೋ ಹೌದಾ ಅಲ್ಲ? ಕೆಟ್ಟದ್ದನದು ಮದುವೆ, ಒಳ್ಳೇದು. ಏನೋ ಕರೆದಿಲ್ಲ ಅಂತ ತಿಳ್ಕೊಂಡು ಎಷ್ಟು ಮಾಡ್ಕೊ ಹಂಗೆ ಒಂದು ಹಂಗೆ ಟವಲ್ ಹಾಕೊಂಡು ಅಲ್ಲೇ ಗಾಡಿ ಮುಂದೆ ಅಡ್ಡಾಡೋದು, ಹೊಳಬಳ ಹೊಳಬಳ ಅಲ್ಲೇ ಅಡ್ಡಾಡೋದು. ಯಾರು ಯಾಕೋ ಕಕ್ಕ ನೀ ಬರಂಗಿಲ್ಲ, ಯಾಕ ನಾನು ಕರೆದಾನ ನಾವು ಇದನ್ನ ಹೇಳಕ್ ಬಂದಿದ್ದೇನೆ ಇಲ್ಲಿ ಮಠ, ಯಾಕ ಬೇಡ ಕರೆದಿಲ್ಲ ಅಂದ್ರೆ ಮನ್ಯಾಗ ಹೋಗಿ ಮಕ್ಕೋಬೇಕಾಗಿತ್ತು, ಅದನ್ನ ಬಿಟ್ಟನ ಇಲ್ಲಿ ಬಂದನ ಮತ್ತೆ ಅಂದ್ರೆ ಮುದ್ದಾಮಿ ಇವ್ರು ಕರಿಬೇಕು, ಅವಾಗ ನಾ ಹೇಳಿ ಹತ್ತಬೇಕಂತ. ಇಷ್ಟೆಲ್ಲ ಮಂದಿ ತಲೆ ತುಂಬ್ಕೊಂಡು ಬದುಕಾಕತ್ತೈತಿ. ಇದನ್ನೆಲ್ಲ ವಿಚಾರ ಮಾಡಿದಾಗ ನಮಗೆ ಏನೇನು ಏನೇನು ಹೆಂಗೆ ಏನು ಏನೂ ಗೊತ್ತಾಗಲ್ಲ. ಯಾವಾಗ ಅಲ್ಲಿ ಜಗಳ ನಡೆದಿತ್ತು, ಅರ್ಜೆಂಟ್ನಾಗ ಹೋಗಿ ಒಂದ್ ಸಾವಿರ ರೂಪಾಯಿ ಟೈಮ್ ಇಲ್ಲ ಅಂತ ತಿಳ್ಕೊಂಡು ಒಂದ್ ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ಮಾತು ಬರ್ಸ್ಕೊಂಬಂದಾನ, ತೊಗೊಂಡು ಅದು ಓದಿರ ಓದಬೇಕಿಲ್ಲ. ಅಲ್ಲಿ ಜಗಳ ಮಾಡಾಕತ್ತಿದ್ರು, ಆ ಜಗಳ ನೋಡ್ಕೊಂಡ್ ನಿಂತ ಅವ್ರು ಆ ಕಡೆ ಗೂತ್ಕಾಡಿ ಈ ಕಡೆ ದೂಕ್ಯಾಡಿ ಅವ್ರು ಬಂದು ಇವನ್ ಮೈ ಮೈ ಬಿದ್ರು, ಅವ್ರ ರಕ್ತ ಇವನ್ ಅಂಗಿಗೆ ಹತ್ತು. ಅದ್ರಾಗ ಒಬ್ಬ ಯಾವನ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟ. ಕಂಪ್ಲೇಂಟ್ ಕೊಟ್ಟು ಕೂಡಲೇ ಪೊಲೀಸರು ಬಂದ್ರು. ಬಂದು ನೋಡ್ತಾರೆ ಯಾರು ಜಗಳ ಮಾಡ್ರಿ ಅಂತ ತಿಳ್ಕೊಂಡು ನೋಡಿದ ಕೂಡಲೇ ಫಸ್ಟ್ ರಕ್ತ ಇವಂಗ ಹತ್ತಿತ್ತಲ್ಲ, ಇವನ ತಗೊಂಡು ಅಲ್ಲಿ ಹೋದ್ರು ಅವ್ರು. ಎದಕ್ ಬಂದಿದ್ದೀವ? ಎದಕ್ ಬಂದಿದ್ದ? ಮಾತು ತಗೊಂಡು ಅರ್ಜೆಂಟ್ ಹೋಗಾಕ್ ಬಂದ ನೀವ. ಬಂದು ನೋಡಿದ, ಜೈಲೇ ಹಾಕಿದ್ರು. ಅಲ್ಲಿ ಹೋಗಿ ನೋಡಿದ ಮೇಲೆ ಅವಂಗ ಅವಾಗ ಜ್ಞಾನೋದಯ ಆಯ್ತು, ನಾ ಹೋಗಿದ್ದೆ ಅದಕ್ಕೆ ಹೋಗಿದ್ದೆ, ಆಗೈತೇನು, ಇಲ್ಲಿ ಯಾಕೆ ಬಂದ್ಬಿದ್ದೆ, ಸಾವಿರ ರೂಪಾಯಿ ರೊಕ್ಕ ಕೊಟ್ಟು ಅವನ ಕೈ ಚೀಟಿ ಬರ್ಸ್ಕೊಂಡ್ ಬಂದೀನಿ, ಅವ ಏನು ಕೊಟ್ಟಾನ ಅಂತ ತೆಗೆದು ನೋಡಿದ. ಅದ್ರೊಳಗೆ ಏನು ಬರೆದಿದ್ದ ಅಂದ್ರೆ ಜಗಳ ನಡೆದಲ್ಲಿ ನಿಲ್ಲಬೇಡ ಅಂತ ಬರ್ದಿದ್ದವ. ಏನ್ರಿ, ಎಲ್ಲಿ ಓದ್ಬೇಕಾಗಿತ್ತು ಅದನ್ನ? ಅಲ್ಲೇ ಓದ್ಬೇಕಾಗಿತ್ತ. ಇಲ್ಲಿ ಬಂದು ಓದಿದ್ರೆ ಇಲ್ಲಿ ಏನಾಗಿತ್ತು ಪರಿಸ್ಥಿತಿ? ಇಲ್ಲಿ ಕುಂತಾಗ ಹೌದಂತ ಅಂದ್ರೆ ಯಾವ್ದನ್ನು ಎಲ್ಲಿ ಕೇಳಬೇಕು ಎಲ್ಲಿ ಮಾತಾಡ್ಬೇಕು ಅನ್ನುವಂಥದ್ದು ತಲೆಯಾಗ ತಿಳುವಳಿಕೆ ಇರ್ಬೇಕು. ವಿಚಾರ ಮಾಡ್ಯಾರ ಅಂತ ತಿಳ್ಕೊಂಡು ಸಾಯಕ್ ಹೋಗ್ಲಿಲ್ಲ. ಅಲ್ಲೇ ಕನಸು ಕಾಣ್ತಾಳ ಅರುಣಿಮಾ ಸಿನ್ಹಾ. ಆಕೆ ಅಂತಾಳ, ಆಕಿನ ಜೀವನ ಜೀವನಗಾತೆ ಆಕೆ ಹಿಂದಿ ಒಳಗೆ ಒಂದು ಇಂಟರ್ವ್ಯೂ ಕೊಟ್ಟಾಳ, ಬೇಕಾದ್ರೆ ಯೂಟ್ಯೂಬ್ನಾಗ ಹೋಗಿ ನೋಡ್ಕೊಡ್ರಿ ಗೊತ್ತಾಗ್ತದ. ಅಂಥವೆಲ್ಲ ನೋಡ್ಕೋಬೇಕು ಅವಾಗ ಅವಾಗ. ಅವಾಗ ಸರಿ ಶರೀರದ ಈ ಗುಣಧರ್ಮದ ವ್ಯತ್ಯಾಸ ಏನು ಅನ್ನೋದು ಗೊತ್ತಾಗ್ತದ ನಮ್ಗೆ. ಸಾಹಸದ ಕತೆಗಳನ್ನು ಓದ್ತಿರ್ಬೇಕು ಅವಾಗ ಅವಾಗ. ಸಾಹಸದ ಕತೆಗಳನ್ನು ಓದಬೇಕು, ಜೀವನದಾಗ ಸೋತವ್ರ ಕತೆಗಳನ್ನು ಓದ್ಬೇಕು. ಬರೀ ಗೆದ್ದವ್ರ ಕತೆ ಆಟ ಓದಿದ್ರು ದೊಡ್ಡವರಾಗೋದ್ರ ಜಗತ್ತಾಗ. ಯಾರು ಸೋತಾರಲ್ಲ, ಗೆದ್ದವ್ರ ಕತೆಯಾಗ ಬರೀ ಒಂದ ಕತೆ ಇರ್ತೈತಿ. ಯಾರು ಸೋತು ಗೆದ್ದಿರ್ತಾರ ಅವ್ರ ಜೀವನದಾಗ ಹತ್ತಾರು ಕತೆಗಳು ಇರ್ತಾವ. ಹಾಗಾಗಿ ಹತ್ತಾರು ಕತೆಗಳು ಸಿಗ್ಬೇಕಂದ್ರೆ ಸೋತವ್ರದ ವಿಚಾರ ಓದಬೇಕೆ ಹೊರತಾಗಿ ಬರೀ ಗೆದ್ದವ್ರ ವಿಚಾರ ಓದಿದ್ರೆ ಏನೂ ಸಿಗೋದಿಲ್ಲ ಅನ್ನುವಂಥದ್ದು ನಾವೆಲ್ಲ ತಲೆಯಾಗ ಇಟ್ಕೋಬೇಕು. ಆಕಿಗೆ ಫಸ್ಟ್.